ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೇನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ. ಉಶ್ ನಮ್ಮವ್ವ, ಅಲ್ಲ ಒಂದು ನಸಕ್ನಾಗ 4 ಗಂಟೆಗೆ ಎದ್ದು ಮತ್ ಮೊಸರು ಕಡ್ದು ಬೆಣ್ಣಿ ಮುದಿ ತೆಗೆದು ಮಜ್ಜಿಗೆ ಮಾಡಿ, ಅಲ್ಲ ಊಟಕ್ಕೆ ಸಹಿತ ಪೂರ್ಸೊತ್ತಿಲ್ಲ. ಇನ್ನು ಎಮ್ಮಿ ತಿರ್ಗ್ಯಾಡ್ಸಿ ಗೂಟಕ್ಕೆ ಕಟ್ಟೋದು ಯಾವಾಗ ಅಂತ.
ಹೌದು. ಎಮ್ಮೆ ಕಾಯುವ ಹೆಣ್ಣೆ ಸಣ್ಣಾಗಿ ಸುಡಬ್ಯಾಡ, ತಮ್ಮನ ಮಜಗಿ ಬಿಡಬ್ಯಾಡ, ತನ್ನನ ಮಜಗಿ ಬಿಡಬ್ಯಾಡ, ಎಲೆ ಹೆಣ್ಣೆ ಬಣ್ಣದ ಹುಡುಗನ ಬಿಡಬ್ಯಾಡ.
ಅಲ್ಲಲ್ಲ ಯಾರ ಪೈವ ಅಲ್ಲ ಬಲೆ ಹೆಣ್ಣಿನ ಮೇಲೆ ಪದ ಭಾಳ ಚಂದ ಹಾಡಕತ್ತಿ ಬಿಡು. ಮತ್ತ
ಹೆಣ್ಣಿಗ ಪದವನ್ನು ಕಣ್ಣಾಗಿ ಬಿಡಬ್ಯಾಡ, ಕೆಂಪಾನ ಸಿಹಿ ಹಣ್ಣ ತರತೇನ, ಕೆಂಪಾದ ಸಿಹಿ ಹಣ್ಣ ತರತೇನ, ಎಲೆ ಹುಡುಗಿ ಕೆಂಪಾದ ಹೊಲಕ ನೀ ಬಾ, ಬಾರ ಹುಡುಗಿ ಬಾ.
ಯಾಕ್ಲೇ ರಾಜ ಸುಮ್ಮನೆ ಇದ್ದಂಗಿಲ್ಲ, ಸಣ್ಣಂಗ ಒಳಗೆ ಬರಕತ್ತಿಲ್ಲ, ಯಾಕೆ ಏನಂತೈತಿ ಅಂತ?
ಉತ್ತರಿ ಮಳಿಯಾಗ ಬಿತ್ತೇನ ಬಿಳಿ ಜೋಳ, ಅಗಸಿಯ ಅಕಡಿಯ ಹಾಕಬಾರ, ಅಗಸಿಯ ಅಕಡಿ ನೀ ತಾನ ಹಾಕಿದರ ದೇಶಕ್ಕ ಕೊಡತ ಬೆಳತೇನ.
ಅಲ್ಲ ಸುಮ್ಮನೆ ಇದ್ದಂಗಿಲ್ಲ, ಭಾಳ ಭಾಳ ಮಾತಾಡಕತ್ತಿಲ್ಲ, ಯಾಕೆ ಏನಂತೈತಿ ನಮ್ಮ ಮೈ ಅಂತ ಒಂದ ನೋಡಿ ಹೇಳ್ತೀನಿ. ಯಾಕ್ಲೆ ನಮ್ಮಂತ ಹೆಣ್ಮಕ್ಳು ನೋಡ್ಕೂಡ್ಲೆ ಭಾಳ ಭಾಳ ಮಾತಾಡಕತ್ತಿ.
ಗಟ್ಟಿ ಮಾಡ್ತೀನಿ ನಿನ್ನಿದೆ ಗಾಜು.
ಹಾ,
ಅಲ್ಲ, ದೇಶನೇ ರಾಷ್ಟ್ರ ಸಂಪತ್ತು. ನೀವು ಅವತ್ತು ನಾನು ಕುರ್ಗಿಗೆ ಬೆನ್ನತ್ತಿ ತಗೋ ತುರ್ಬಾ ಕಟ್ಟಿ ಇಡೀ ದೇಶಕ್ಕೆ ಕೊಟ್ಟು ಜೋಳ ಕೊಡ್ತೀನಿ ಹುಡುಗಿ, ಇಡೀ ದೇಶಕ್ಕೆ ಜೋಳ.
ನೀ ಎಲ್ಲ ಹೇಳೋದು ಖರೆ ಐತಿ. ಅಂದ್ರೆ ಏನ್ ಮಾಡೋದು, ನಿನ್ನ ಮ್ಯಾಲ ನನ್ನ ಮನಸ್ಸು ಯಾಕೋ ಹೊಯ್ದಾಡಕತ್ತೈತೆ ರಾಜ.
ಹೋಜಾಡಕತ್ತೆ ಕೂತಿ ಅಂದ್ರ ಹುಟ್ಟಿದ ಸೂರ್ಯ ಮುಣುಗ್ತಾನ, ಮೂಡಿದ ಮಲ್ಲಿಗೆ ಬಾಡ್ತೈತೆ ಹುಡುಗಿ.
ಕಟ್ಟಿ ಹಾಕಿದು ನೀ ನನ್ನ ಮನಸ್ಸು, ಕಾಣ್ತೀನಿ ಭಾರಿ ತೇಜಸ್ಸು.
ನೀ ನನ್ನ ಕೈ ಹಿಡಿದ್ಮೇಲೆ ನೋಡಿ ನನ್ನ ವರ್ಸಸ್ ಗೌಡ್ರ ಅಧಿಕಾರೇ ನನಗೆ ರಿವರ್ಸ್.
ಅಯ್ಯ ಕಳ್ಳ ಕುಂಬಳಕಾಯಿ ಕಳ್ಳ, ಯಾರ ಹೆಗಲ ಮುಟ್ಟಿದ್ರು ಅಂತ ಈ ರೀತಿ ಕನಸು ಕಾಣ್ತೀಯ ನೀನು?
ಕನಸು ಕಾಣೋದು ಮತ್ತೆ ಏನ ರಾಣಿ, ಮನಸ್ಸಿನ ಮಜಾನೇ ಹಂಗೈತಿ. ಯಾವತ್ತ ಸರ್ ನನ್ನ ಮೇಲೆ ಸಾಹುಕಾರ ವಿಶ್ವಾಸ ಇಟ್ಟನಂದ್ರ ಈ ಸಾವಿರ ಆಳು ದುಡ್ಸೋ ಸರ್ದಾರ್ ನಾನಕ್ಕಿನೇ ರಾಣಿ, ನಾನಕ್ಕಿನೇ.
ಅಲ್ಲ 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 ಅಲ್ಲ, ಮೋಡಿ ಮಾಡಿದಿಲ್ಲೋ ನನ್ನಲ್ಲ, ಓಡಿ ಬಂದ ಕೊಡ್ಬಾರೋ ಸಿಹಿ ಆದವೆಲ್ಲ, ಭಾಳ ಹಿಂಡ್ ಬೇಡ ನನಗಲ್ಲ, ಹಾಡುತ್ತ ಬಾರೋ ನನ್ನ ರಾಜ ಮಲ್ಲ.
ಬಾಲೆ ನನ್ನ ರಾಣಿ ಬಾ ಬಾ.
ಹಡಿ ಹಡಿಯ
ನಡುವೂರಾಗ ಕಡದರ ಕಡಿಗಿ
ಕಚ ಕಚ ಕಡಿಲಿ.
ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಗಲ್ಲ, ನಾ ತಿಳಿದಂಗ ಹಗರಿಲ್ಲ,
ಅಪ್ಪ ಅಪ್ಪ
ಮುದ್ಲಿ ಊರಾಗ ನನ್ನಂಗಿಲ್ಲ, ನೀ ಬರಬ್ಯಾಡ ಬಿಲ್ಲ ಕುಲ್ಲ.
ನಿಮ್ಮಪ್ಪ ಶೆಟ್ಟಿ ಡಾನಲ್ಲ.
ಊರಾಗ ಕಡದರ ಕಡಿಲಿ ಅರಸಿನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ಡಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಟ್ಟಾಗಿ ಬಾರ ನನ್ನ ಹಿಂದಿನ ಗೆಳತಿ ನೋಡುದು ಮುಂದಿನ ಸದ್ದಾಗಿ ನಿಂತೀನಿ ನಾನಿಂದ. ಏನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಅಡಿಯೋ.
ಊರಿಗೂರ ಬೆನ್ನ ಗತ್ತಿರ ತಿರುಗಿ ನೋಡಿದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ನೋಡಲ ಎದೆಲ ಸಾಲಿಗೆ ಕಟ್ಟಿಕೊಂಡ ದೀನ ಬರುವಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿಲು ನಾ ಕಾಡಾಕಿ. ಯಾಕ ಕಣಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದುವ್ಯಾಗ ನಮ್ಮ ಗೆಳತಿ ಹಂಬಲ, ನನ್ನ ಬಾಳ ಏನು ನನ್ನದು ಆಗುತ್ತ ಬಳಸಿ ಹೋದ ಮ್ಯಾಲ.
ಆನಿ ಮಾಡಿ ಹೇಳತನ ನಿಜವಾದ ಪ್ರೀತಿ ನಂದ ಚಿನ್ನವ, ಆನಿ ಮಾಡಿ ಹೇಳತನ ನಿಜವಾದ ಪ್ರೀತಿ ನಂದ.
ಏ ಹೇಳ ಹೇಳ.
ನನ್ನ ರಮೆಚ್ಚ ಇಲ್ಲ ರಾಜನ ರಮೆಚ್ಚ, ಇಬ್ಬರಿಗ್ಯಾಕ ಹಿಡ್ಸಾತಿಯ ಪ್ರೀತಿಯ ಹುಚ್ಚ.
ಇವನ ಇವನ
ಪ್ರೀತಿ ಮಾಡಿರ ನೀ ಅತ್ತಾಗಿರ್ಬೇಕ, ಒಂದ ಮನಸ್ಸಿಗೆ ಒಬ್ಬನ ರಾಜ ಇರ್ಬೇಕ. ರಂಗ್ಯಾ ನಿನಗೆ ಯಾಕ ಬೇಕ ರಾಜನ ಹಿಡದ ಮ್ಯಾಗ.
ಆಟ ಆಡಕ್.
ಏ ನನ್ನ ರಮೆಚ್ಚ ಇಲ್ಲ ಅವನ ರಮೆಚ್ಚ, ಇಬ್ಬರಿಗ್ಯಾಕ ಹಿಡ್ಸಾತಿಯ ಪ್ರೀತಿಯ ಹುಚ್ಚ, ಇಬ್ಬರಿಗ್ಯಾಕ ಹಿಡ್ಸಾತಿಯ ಪೋ ಪ್ರೀತಿಯ ಹುಚ್ಚ.
ಏ
ಏ ಸೈಡ್ ಸೈಡ MLA ಸಾಹೇಬ್ರ ಗಾಡಿ ಬರ್ತದ ಅನ್ನೋದು ಗೊತ್ತಾಗೋಲ್ಲ ನಿಮಗ? ಏನಿದು ಕೆಂದುಳ್ಳಿ ಅಲ್ಲ ಇವನು.
ಲೇ ನಾ ಯಾರತ್ ನೋಡಿ ಮಾತಾಡುವಲ್ಲೇ ಮೊದಲ.
ಏ ನೀ ಗೊತ್ತಿಲ್ಲ ನನ್ನ ಮಗನ, ಎಮ್ಮಿ ಬಳಿ ಹಂಡಿ ಬಳಿ ಗುಂಡನ ಮಗ.
ಏಲೇ ರಂಗ್ಯ,
ಏಯ್ ನಾದಿನಿ ಬಾಳ ಮಂಗ, ನೀ ಯಾಕೆ ಮಾಡಿಲಿ ಹುಡುಗಿ ಸಂಘ? ಹೌದು, ಕೊಡಲಿ ಕುಡುಗೋಲ ಬಿಟ್ಟ ಬಸವಣ್ಣನ ಬಾರ್ಕೋಲ್ ಹಿಡ್ಕೊಂಡ್ ತಿರುಗಾಕತ್ತಿಲ್ಲ ಯಾಕೋ ಮಗನ, ಏನಾತ ಈಗ?
ಎಲೆ ಚಿಗರಿ ಮೀಸಿ ಗೆಜ್ಜೆ ಬರ್ಕೊಂಡು ಕೊಡ್ತಾವಲೇ. ಈ ಹತ್ತು ರೈತನ ಕಮಕ್ತ ಅನ್ನೋದು. ಲೇ ಮಗಣ, ಈ ದೇಶಕ್ಕೆ ರೈತ ನಾನೇ ಲೇ ಮಗಣ.
ಅಲ್ಲ ಮಗನ, ನೀ ಒಂದು ದೊಡ್ಡ ರೈತ ಮಹಾಶಾನ್ಯ ನಮ್ಮ ಮಗನ.
ಲೇ ನಾ ಯಾರನ್ನ ಮತ್ತೆ ತಿಳ್ಕೊಂಡ್ ಮಾಮಿ ಮಾತಾಡಲೇ. ನಾ ರೈತ ರೈತ, ಈ ಊರಿಗೆ ಈ ದೇಶಕ್ಕೆ ನಾನೇ ರೈತ, ಮತ್ತೆ ಅವನೂ ಇಲ್ಲ.
ಅದನ್ನ ಬಿಡಲಿಯಪ್ಪ ರಾಜ.
ಬುಡಾರಿ ಗೌರಿ
ನಾ ಇತ್ತಾಗಿದ್ದ ಬರುವ ಹೊತ್ನ್ಯಾಗ ನಮ್ಮ ಸಾಹೇಬರು ಒಗತ್ತಾಗ ನಿನ್ನೆ ಗಾಡಿ ಹೊಡೆದಿಲ್ಲ ಅಂತೇಳಿ ಪ್ಯಾಂಟ ಕಸ್ಕೊಂಡಾರ,
ಹರ್ದ್ರ
ಅರ್ಧ ಬಿಟ್ರ ಜೀವನ ಹೋಗೈತೆ ನಿಮ್ಮ ಮೊದ್ಲು.
ಕಸ್ಕೊಂಡ್ರು.
ಇವತ್ತು ಮುಂಜಾನೆ ಒಂದ್ ಬ್ಯಾರೆ ಕಡೆ ಹೋಗಿ ಬಂದಿ
ರಾಣಿ ಚಿಂತ್ಯಾಗ ನಾ ಇರ್ತನ ನಿಷೇಧಾಗ, ರಾಣಿ ಚಿಂತ್ಯಾಗ ನಾ ಇರ್ತನ ನಿಷೇಧಾಗ, ನೆನಪ ಹಾಕಿ ಗೆಳತೀನಿ ರಾತ್ರಿ ಬರದಾಗ.
ಕೊಡಿ ಕೊಡಿ.
ಸನ್ಯಾಕ್ ಬರ್ಬೇಡ, ಸನ್ಯಾಕ್ ಬಂದ್ರ ನನಗೆ ಹೊತ್ತು ಹಿಡಿತದ.
ಯಾಕ?
ರಾಣಿ ಚಿಂತ್ಯಾಗ ನಾ ಇರ್ತನ ನಿಷೇಧಾಗ, ರಾಣಿ ಚಿಂತ್ಯಾಗ ನಾ ಇರ್ತನ ನಿಷೇಧಾಗ, ನೆನಪ ಹಾಕಿ ಗೆಳತೀನಿ ರಾತ್ರಿ ಬರದಾಗ, ನೆನಪ ಹಾಕಿ ಗೆಳತೀನಿ ರಾತ್ರಿ ಬರದಾಗ.
ಏಲೆ ಏ ಮುಟ್ಟಬೇಡ, ಕುದುರೆ ಜಡ್ಡ ಐತಿ, ಕುದುರೆ ಜಡ್ಡ ಅವಂಗ ಯಾವ್ದಕ್ ಮುಟ್ತಿ ಅವಂಗ?
ಹಂಗಂಗೆ ಬಿಡೋ ಮರ, ಮೊದ್ಲ ಪ್ಯಾಂಟ್ ಇಲ್ಲ ಒಳಗದಾಯ್ತು.
ಗಂಡ ಕುದ್ರಿ, ಗಂಡ ಕುದ್ರಿ.
ಲೇ ಲೇ ಮರ, ನೀ ಯಾರಂತ ಹೇಳಲಿಲ್ಲ ಅಂದ್ರೆ ನನ್ನ ಕೈಯಾಗ ಹಾಕಿನಿ ದುಗುಡ ಹಾಕಿ ಬಿಡ್ತೇನೆ ನನ್ನ ಮೂಗಿಗೆ ಮುಗುಡ. ಯಾರ್ಲಿ ನೀನು ಈ ನಮ್ಮನಿ ಬರಕತ್ತಿ?
ನಾನ ನನ್ನ ನೋಡಿದ್ರೆ ಗೊತ್ತಾಗ್ಬೇಕು ನಿನಗ.
ಏನಂತ?
ಮಾನ್ಯ ಚಕ್ರವರ್ತಿ ಚಂದ್ರೇಗೌಡರ ಗಾಡಿ ಡ್ರೈವರ್ ಅಂತ.
ಹೌದ್ ಹಿಂಗ ಅಲೆ ನಾ ಏನ ನಮ್ಮ ಸಾಹೇಬರು ಗಾಡಿ ಬರ್ಸು ಕಿನ್ನರ ಅಂತ ಮಾಡಿದೆ ಮಗಣ ನಿನಗ.
ಏಲೇ ರಾಜ,
ಯಾಕೆ ಒಲೆ ರಂಗ್ಯ, ನೋ ವಾಚ್ ನೋ ಸೌಂಡ್ ಅಲ್ಲೇ ಮಗಣ. ಹೋದ ತಿಂಗಳ ಮುತ್ತಿಗೆ ಬಸ್ ಸ್ಟ್ಯಾಂಡ್ ಕಡ್ಲಿಕಾಯಿ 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 ಮಾರಾಟ ಮಗಣ. ಅದನ್ನ ಬಿಡಿಸ್ಕೊಂಡ್ ಬಂದ ನಿನಗೆ ನಾನು ನಮ್ಮ ಗಾಡಿ ಡ್ರೈವರ್ ಮಾಡ್ದ ಮಗನ.
ಕಾಡ್ಲಿ ಕಾಯ್ ಕಾಡ್ಲಿ,
ನನಗೆ ಆ ಪಿಟ್ಟಿ ಅಲ್ಲೇ ನೀ ಲೇ ಮಗನ ನೋಡ್ ಮತ್ತ ಜರ ನಾ ಏನ್ರ ಮನಸ್ಸು ಮಾಡಿದ್ನಂದ್ರ
ಮನಸ್ಸು ಮಾಡಬಾಡ್ಲೇಪ. ಮನಸ್ಸು ಮಾಡಿ ಇದ್ದು ಇಸ್ ಕುರಿ ಮಂದಿ ಪಾಲ್ಯ ಕಾಯಕತ್ತಿನ, ಆ ಕುರಿಟ್ಟು ಹೂಡಿ ಬಿಡಿಸಿ ಕಡ್ಬೇಕಂತ ಮಾಡ್ಯಾ
ಬೇಡ ಬೇಡ, ಇನ್ನೊಂದ್ 2 ತಾಸು ಐತಿ.
ಪಾಲೇಲ್ ಕಾತಲ್ಲ ಯಾವ್ದೋ ಒಂದೊಂದು ಕುರಿ ಮಾರೇ ಬಿಟ್ಟಿ ಒಳಗ.
ಮಗನ. ಏಯ್ ನೀ ಎತ್ತಾಗರ ಡ್ಯಾನ್ಸ್ ಮಾಡಿ ದೇಶ ತಿರುಗಿ ಬಂದಿರ್ಬೇಕ. ಜನಪದ ಹಾಡಿ ಮುತ್ತಿಗೆ ಊರಾಗ ಹೊಳಿಸಿದ ಮಗನ.
ಏ ಹಾಡ್ಲಿ, ಒಂದು ಹಾಡ ಹಾಡ್ಲಿ ನೋಡೋಣ ದೋಸ್ತ.
ಎಲೆ
ಯಾವ್ದು ಹಾಡ್ಲಿ?
ಯಾವ್ದದು ನಿನ್ ಫೇವ್ರೇಟ್ ರೆಕಾರ್ಡ್ ಹಾಡು.
ಹಾ, ಫೇವ್ರೇಟ್ ಕಡ ನಿನ್ ಮ್ಯಾಗ ಹಾಡ್ಲ?
ನನ್ ಮೇಲೆ ಆಡ್ತೀಯ?
ಮುझसे शादी करोगी मुझसे शादी करोगी, मुझसे शादी करोगी, इसकी भाभी बनोगी।
ಏ ಶಾದಿ ಪಾದಿಲ್ಲೇ ಅಪ್ಪೋ.
अरे कब तक जवानी छुपावोगी रानी, गवारों को कितना सतावोगी रानी, कभी ना किसी की दुल्हनिया बनोगी। मुझसे शादी करोगी, मुझसे शादी करोगी, मुझसे शादी करोगी, मुझसे शादी करोगी।
ಏನ್ ಶಾದಿ ಕರೋಗಿ ಅಂದ್ರ ಅವನ್ನ ಶಾದಿ ಮಾಡ್ಕೊಡವನ?
ನೀ ಯಾಕೆ ಹೊಂಟಿ? ಒಬ್ಳು ನನ್ನ ಬರ್ಬೇಕು. ಎಲ್ಲಿ ಇಲ್ಲಿ ಬಾ ರಾಣಿ, ಇಲ್ಲಿ ಬಾ.
ಒಂದ್ ಹಾಡ ಹಾಡೋಣ ಗಪ್ಲ.
ಹಾಡ್ಸ್.
ಚಿನ್ನವ್ವ ನಿನ್ನ ಗಡಿಗೆ ದೊಡ್ಡದೈತೆ ಹಡ್ದವ್ವ. ಮುಂದ ಆಡ್ಲೆ ಬೇಡ, ಹೆಂಗ್ ಮಾಡ್ಲು?
ಏ ಹಾಡ್ಲೆ, ನಿನ್ನ ತಿಂಡಿನ ಬಾಳಿದಂಗೈತಿ.
ಚಿನ್ನವ್ವ ನಿನ್ನ ತುಪ್ಪದ ಗಡಿಗೆ ದೊಡ್ಡದ ಹಡದವ್ವ, ಕೈ ಹಾಕಿದ್ರ ಏನ ಆಗುದು ಹೇಳವ್ವ, ನನ್ನ ಕೈ ಹಾಕಿದ್ರ ಏನ ಆಗುದು ಹೇಳವ್ವ. ತುಪ್ಪದ ಗಡಿಗಿನ ಒಡೆದವ ನಾ ಮೊದಲ, ನಿನ್ನ ತುಪ್ಪದ ಗಡಿಗಿನ ಒಡೆದವ ನಾ ಮೊದಲ, ಸೋರಾಕತ್ತೈತಿ ನೋಡ್ಕೋತ ಚಿನ್ನವ್ವ.
ಏ ಏ
यो पाहिले यो सरमक जाई पहिलो, सरमक दिना झाला तुझ्या पोटोलो टकलो। यो पाहिले यो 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 सरमक जाई पहिलो, सरमक दिना झाला तुझ्या पोटोलो टकलो।
ಏ ಅವ್ರೇನ್ ಅವನು ಹಾಡಿದ್ರೆ ಹೆಂಗ್ ಹಾಡ್ಬೇಕು ಗೊತ್ತಾ? ಮನಸ್ಸು ಬಿಚ್ಚಿ ದಿಲ್ನ್ಯಾಗ ತಗೊಂಡು ಲವ್ ಮಾಡ್ಬೇಕು ಒಮ್ಮೆ ಗಜಮ.
ಗುರುಪ ಬರಲ್ತಾ ನಿನಗ? ನಿನಗ ಗುರುಪ ಬರವಲ್ತಾ?
ಏನ್ ಗಡಿಗೆ ಅಂತ ಸೋರ್
ನಿನಗೆ ಹೆಂಗ ಗುರುಪ ಬರ್ಸ್ಬೇಕು ಹೇಳ?
ಹಂಗಲ್ಲ ಹಾಡ್ದ ನೋಡಿ ಹಾಡಿ ಗಜಮ.
ಹೋಗಿ ಹೋಗಿ.
ಹುಬ್ಬಳ್ಳಿ ಪೋರಿ ಬಂದಿದಿ ಬಾರಿ, ಹುಲ್ಯಾಳ ಪೋರಿ ಬಂದಿದಿ ಬಾರಿ, ತಿರುಗಬೇಡ ನೀ ಬಾರಿ, ಹುಡುಗಿ ತಿರುಗಬೇಡ ನೀ ಬಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಗೌಗಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಗೌಗಾರ, ಹುಚ್ಚಿಡಿಸಬೇಡ ನೀ ಪೋರಿ.
ಏ ಜವಾನಿ ಮಾಡಿದ್ರಲ್ಲ
ಮಾಸ್ತಾರ ನೋಡ್ಕೊಂಡ್ ಬರ್ಸ, ಪೀಡ್ಸ್ ಬರ್ತಾನ ನೆಲಕ ಬೀಳ್ಸ್ಬೇಕನ.
ಒಟ್ಟ ಬಿಡುದಿಲ್ಲ ನೆಲಕ ನೆಲಕ ಬಕ್ಕ ಬಿಟ್ರು ಬಿಡು ಮಗಳ.
ಪೀಡ್ಸ್ ಬರ್ತಾನ, ಪೀಡ್ಸ ಪೀಡ್ಸ್ ಬಂತಂದ್ರ ಬಲಗಲ ಕೀಲಿ ಹೋಗಿ, ಬಲಗಲ ಕೀಲಿಗೆ ಹೋಗಿ ಹಿಡ್ಕೊಂಡ್ ಬರ್ತೀನಿ ಕಾಪನ ಕೈಯಾಗ.
ಕುದುರಿ ಕುದುರೆ ಜಡ್ಡ ಕುದುರೆ ಜಡ್ಡ ಹೋಗ
ಇಲ್ಲ ಐತಳ.
ಎಲ್ಲಿ ಸಿಗತಿ
ಏ ಮಾವ
ಚುಟು ಚುಟು
ಗೊತ್ತಾಗೆ ಪ್ಯಾಂಟ್ ಯಾವಾಗ ಕಳೆದ ಲುಂಗಿ ಬಂದೈತೆ ಅಂದ್ರೆ ಚುಟ್ಟು ಚುಟ್ಟು ಗೊತ್ತಾಗ.
ಹೇ ಚುಟು ಚುಟು ಬಂತೈತೆ ನನಗ ತುರು ತುರು ಮಾಡ್ತೈತೆ, ಚುಟು ಚುಟು ಬಂತೈತೆ ನನಗ ತುರು ತುರು ಮಾಡ್ತೈತೆ.
ಲುಂಗಿ ಕಳೆಯಬೇಕು ನಾವನ್ನ. ಹೌದಾ?
ಮುತ್ತಗಿಯ ಮಾವ ನೀ ನನ್ನ ಜೀವ, ಜಗಬೇಡ ನೀ ಮಾವ, ಜಗಬೇಡ ನೀ ಮಾವ.
ಜಗ್ಗವಣೆ.
ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೌಹಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ಮಾವ ಲೇ ಮಾವ,
ಏನ ಹುಡುಗಿ
ನನ್ಗೂ ಚುರು ಚುರು ಸೇಮ್ ಟು you.
ಎಲ್ಲಿ ಅಂತತಿ? ಎಲ್ಲಿ
ನಿನಗೆಲ್ಲಾಗತ್ತ ನನಗೂ
ತೋರಿಸ್ ಮತ್ತೆ.
ಚುರು ಚುರು ಅನ್ನತೈತೋ ನನ್ನ ಮೈ ಗೊಳು ಗೊಳು ಅನ್ನತೈತೋ, ಚುರು ಚುರು ಅನ್ನತೈತೋ ನನ್ನ ಮೈ ಗೊಳು ಗೊಳು ಅನ್ನತೈತೋ.
ಈಕೆ ದುರ್ಗೋ ಬಂದ ದುರ್ಗೋ ಬಂದ ಈಕಿಗೆ
ಅವನು ಹಿಂಗ್ಯಾಕೆ ಬಗಳ್ತ ಕೂಳರ್ ಹಾಕ್ಯ ನಿಲ್ ಗೊಲ್ರ ಭೀಮ್ಯಾ ನಾಯಿಗೆ ಹಚ್ಚ ಹಚ್ಚ ಹಂಗ್ಯಾಕೆ ಬಗಳ್ತೋ ನೀನ್ ಅವನು ಕೋಳಿ ಶಂಕರಪ್ಪ ನಾಯಿ ಅಂತದ. ಹಚ್ಚ ಹಚ್ಚ ಹಂಗ್ಯಾಕ ಹೂವಾರ್ ನಿಂತಿರ್ಲಿ ಹಳಗೇರಿ ಮುಂದಲ್ ಹಳೆ ನಾಯಿಗಳ ಮಗ ಲುಂಗಿ ಎತ್ಕೊಂಡಿರ್ತಾನ ನೋಡ್ರಿ ಅವನು.
ನಿಮ್ಮ ಮಾಲಕ ಕೂಳ್ ಹಾಕೋದು ಪ್ಯಾಂಟ್ ಕಸ್ಕೊಂಡ್ ಕಳ್ಸ್ಯಾನ. ನಿಮ್ಮ ಮಾಲಕ ಹೇಳ್ತೀವೋ ನಿನ್ನ ಮನೆಗೆ ಬರ್ಲಿ ಕೂಳಿಗೆ.
ಮತ್ತೆ
ಒಳಗಿನ ಚಡ್ಡಿನ ಕಸ್ಕೊಂಡ ಅದು ಯಾರಿಗೂ ಗೊತ್ತಿಲ್ಲ.
ಕೂಳ ಹಾಕ್ತಾರೆ ಬರ್ರಿ, ನಿಮ್ಮಿಬ್ಬರಿಗೆ ಕೂಳ ಹಾಕ್ತಾರೆ.
ಅಪ್ಪ ಒಳಗ್ ನೋಡ್ಬೇಡ ಅಪ್ಪ, ಕೈ ಮುಗಿತೀನಿ.
ನಾ ಹವಾರ್ ನಿಂತಿಲ್ಲ ಓ ಮಾವ.
ಮತ್ತೇನು ಬೆದಿಗೆ ಬಂದು ನಿಂತಿರೇನು ಮಕ್ಕಳೇ? ಏನು ಆತಂಗಿ ಏನ್ ನೋಡ್ತಿ? ಜಾಡಿಸ್ ತೂ ಅಂತ ಉಗುಳಿವ್ರ ಮುಖಕ್ಕ
ಯಪ್ಪ
ಆಗಳ ಉಳಿಸಿ ಮತ್ತೆ ಉಳಿಸವ
ಆಗಲೇ ಮುಗಲೇ ಉಳಿಸ್ತೀರ ಮಾವ, ಆಗಲೇ ಮುಗಲೇ ಉಳಿಸ್ಬೇಡ
ನೀವು ಬೆಳತನ ಉಗುಳಿಸೋದ ನಿಮ್ಗ.
ಇವ್ ಹೊಡಸಿ ಒಂದ
ನಮಗ.
ನಾಚಿಕೆ ಸಿಗ್ತೈತಿ.
ಯಾಕ ಒಂದ್ ನಮೂನಿ ನಾತ ಬರಾಕತ್ತದಲ್ಲ.
ಯಾಂಗಡ ಸಿಗ್ತೈತೆ ತೊಗೊಂಡ್ಬಿಡ್ತೀನಿ ಸಾಕಿಲ್ಲ.
ಈ ನಾನ್ ಬರಕತ್ತೈತೋ.
ಸೇಂಟ
ಏ ಡಬಲ್
ಎಲೇ
ಆಕಿನೇ ಕೊಟ್ಟ ಆಗಳ ನನಗೆ.
ಡಬಲ್
ಏಳ್ರಾಗ ಹುಟ್ಟಿದರ್ಗತೆ ಮಾತಾಡ್ಬೇಡ್ರಿ, ಹಂಗ ಒಬ್ರನಾರ ಮಾತಾಡಕ್ ಬಿಡ್ರಿ, ಇಲ್ಲ ನೀವರ ಮಾತಾಡ್ರಿ, ನಾ ಸುಮ್ಮನೆ ನಿಂತಿರ್ತೀನಿ.
ಇರ್ಲಿ ಬಿಡಪ್ಪ, ಲಾಸ್ಟ್ ತಿಂಡಿ ಮುಗಿಸ್ಕೊ.
ಓಸುರು ಹಿಂಗ್ ನಾಯಿ ಬಗಳಿದ್ರೆ ಬಗಳಿದ್ರ ಅಲ್ಲಿ ಮುಂದ್ ಕೂತವ್ರಿಗೆ ತಿಳಿದಿಲ್ಲ.
ಏ ಮಾವ, ಇದು ಗಂಧ ನಿನ್ ವಾಸನೆ ಐತಿ ಮಾವ, ಗಂಧ ನಿನ್ ವಾಸನೆ.
ಮಗನ ಸುಳ್ಳು ಹೇಳಕ್ ನಮಗೇನ ಬಗಲಾಗ ಹಲ್ಲ ಬಂದಾವಂತ ಮಾಡಿ ನಮಗನ
ಹೌದಪ್ಪ,
ತೋರ್ಸ ತೋರ್ಸ್ ನೋಡು.
ನಮ್ಮಪ್ಪ ಪ್ರಾಕ್ಟೀಸ್ ಮಾಡಿ ಬಂದಾನ, ನೀವು ನೋಡಿದ್ರಿ ಬಿಡ್ತಾನ ನಮಗ, ಬಿಡೋದಲ್ಲ ಚಕ್ರಿ ತುರ್ಕವನ. ಯಪ್ಪ ಕರಿನ ಕರಿನ ಕರಿ, ಅದು ಗಂಧದ ವಾಸನೆ.
ಅಂದಂಗ ಇವ್ರು ಕೂಡ ಹಾಡಿ ಕುಡ್ದಾಡಿ ಅಂದಂಗ ಆತು.
ಇಲ್ಲೋ ಮಾವ, ಇಲ್ಲ, ಸುಳ್ಳು ಇಲ್ಲ.
ಏ ನಾನು ಕರೆ
ಸಾಕ್ಷಿ ಹೇಳಿದ್ರ ಮಗನ ನಿಮ್ಮಿಬ್ಬರಿಗೆ ಸರಿ ಇಲ್ಲಿ ಹಿಂದಕ್ಕೆ ಸರಿ ಬರೀ ತತ್ತ ಬರೀ ಇಲ್ಲಿ. ಸಾಕ್ಷಿ ಹೇಳಿದ್ರ
ಯವ್ವ ಮಾವ, ಎಷ್ಟು ಬೆರ್ಕಿದೆ ಮಾವ ನೀ. ನಿನ್ನ ಮಗಳು ಬಾಳ್ ಬೆರ್ಕಿದ ಅಲ್ಪ ಹಂಗಂದ್ರ.
ಯಪ್ಪ, ನಾ ಮಾತ್ರ ಹಾಡು ಕುಣಿದಿಲ್ಲಪ್ಪ, ಎಲ್ಲ ಇವ್ರ.
ಮತ್ತೇನ ತೆಕ್ಕಿ ಬಡ್ಕೊಂಡು ಅಳ್ಳಾಕತ್ತಿದ್ದೆ ನೀವು.
ಎಸ್ ಜಸ್ಟ್ ಟಚ್ ಮಾಡಕ್ ಕುದುರೆ ಜಡ ಬಂದ್ಬಿಡ್ತೀವಿ ಅವಂಗ.
ಲೇ ರಂಗ, ಸಟ್ನ ಗಾಡಿ ತಗೊಂಬಾ ಅಂತ ಸಾಹೇಬ್ರು ಕಳ್ಸಿದ್ರೆ ನೀನ್ ನಿಂತಿ ಆ ಮಗನ ನನ್ನ ಮಗಳು ಲಾಡಿ ನೋಡ್ಕೊತ.
ಹೌದು ಮಾವ,
ನಾವು ಹೋಗಂದ್ರೆ ನಾವು ಹೋಗಿಲ್ಲ ಮರೆ ಅವ ಏನ್ ಬಗ್ರಣಿತ್ತ ನಾವು ಮನೆ ಮಿಕ್ಕಿದ್ದ ಒಂದ್ಸಲ ನಂಗತ್ರ.
ನೀ ಅಂತೂ ತೀರಾ ಮಿಕ್ಕಿ ನಿಂತಿ ಮಗ ನೀ.
ಏನೆಲ್ಲ ಊರ್ ಮಂದಿ ಅದನ್ನ ಹೇಳ್ತಾರೆ, ಬಸ್ಸ ಉಡಾಳ ಬಸ್ಸ ಉಡಾಳ ಅದನ್ನ ತೋರ್ಸಕತ್ತಿ ನಟ್ಟೆ ಮತ್ತೇನೈತೆ.
ಇರ್ಲಿ ಹೇಳ.
ಅಲ್ಲೋಲೆ, ಕೆಂಪನ ಹೊಲಕ್ಕೆ ಹೋಗಿ ಕಡ್ಲಿ ಹಾಕಿ ಆಚೆ ಕಡೆ ಹಳ್ಳದ ಹೊಲಕ್ಕೆ ಜ್ವಾಳ ಹಾಕಿ ಸಟ್ನ ಬಾ ಅಂತಂದ್ರೆ ನೀನ್ ನಿಂತಿ ಅಮಗನ ನನ್ನ ಮಗಳು ಕೂಡ ಜ್ವಲ್ ಸುರ್ಸಾಕ.
ಏ ಮಾವ, ಜೋಲ್ ಸುರ್ಸ ನೀನ್ ಗೆಲ್ಲಾಕ ಬಂದೆ ಓ ಮಾವ, ಗೆಲ್ಲಾಕ.
ಮುಚ್ಕೊಳ್ಳೋ ನಿಮ್ಮ ಅವನ. ನೀ ಬಾಯ್ ತೆಗೆದ್ರೆ ಹಾಕ್ತಾರ ನಿನ್ನ ಬಾಯಾಗ ತುಪ್ಪ, ಆಮೇಲೆ ಒಳಗ್ ಹೋಗಿ ಆಗುತ್ತ ಹೆಪ್ಪ, ಆಮೇಲೆ ಆಗುತ್ತ ನಿನ್ನ ಮಾರಿ ಸಪ್ಪ. ನೀ ಸುಮ್ನ ನಡಿಯ ಹೋಗಪ್ಪ.
ನಾ ಹೋಗಿ ಬರಲಿ?
ನಡಿ.
ಬೇಡ ಬಲಕಿ, ಹೋಗಬೇಡ.
ನೀನು ಬಿಡುದೇ ಇಲ್ಲ ಇಲ್ಲಿ ನಿಂತ ಹಾಡ ಆಡ್ತೀನಿ ಅಂದ್ರೆ ಚಾನ್ಸ ಕೊಡುದಿಲ್ಲ.
ಈ ನನ್ನನ್ನು ಬಿಟ್ಟು ಹೇಗೆ ಹೋಗವೆ?
ನಮ್ಮ ಪಾದರವರು ಬಿಡುವುದಿಲ್ಲ, ಹೋಗಲಿಲ್ಲ ಅಂದ್ರೆ.
ನೋಡು ಬೋನು ಬಲಕೆ ನೋಡು, ಸ್ವಲ್ಪ ಕರುಣೆ ತೋರು ನನ್ನ ಮೇಲೆ.
ಏ ಒಂದ್ ನಿಮಿಷ ನಿಂದ್ರಿ, ಮೂರು ಮಂದಿ ಕೂಡಿ ಅಲ್ಲಿ ಸಂತಿ ಕಟ್ಟಿ ಖಾಲಿ ಐತಿ, ಅಲ್ಲಿ ಹೋಗಿರ ಹೋರಿ, ಯಾರೂ ಇಲ್ಲ ಅಲ್ಲಿ.
ಮಾವ, ನಿನ್ನ ಮಗಳಿಗೆ ಅಲ್ಲಿ ಉಡಾಳ ಮಂದಿ ಬಾಳದಾರ.
ನಡಿ.
ಬರಲೆ?
ಹಾಳು ಮಾಡಿ ಹೋದೆಲ್ಲ ಜೀವನ, ಬುದ್ಧಿ ಬರುದಿಲ್ಲ ನಿನಗ ಚಿನ್ನ.
ಹೌದಾ ಗೆಳೆಯ, ನನ್ನ ಗೆಳೆಯ ನೋಡ.
ಹಾಳು ಮಾಡಿ ಹೋದೆಲ್ಲ ಜೀವನ, ಬುದ್ಧಿ ಬರುದಿಲ್ಲ ನಿನಗ ಚಿನ್ನ. ಹಾಳು ಮಾಡಿ ಹೋದೆಲ್ಲ ಜೀವನ, ಬುದ್ಧಿ ಬರುದಿಲ್ಲ ನಿನಗ ಚಿನ್ನ.
ಆಡಿ ಜೀವನ ಮುಚ್ಚಿ ಬರದು.
ಹೊಯ್ಕೋತ ಹೋಗುನು ನಡಿಯಣ್ಣ.